ನಮಸ್ಕಾರ ಸ್ನೇಹಿತರೆ, ಕನ್ನಡ ತಂತ್ರಾಂಶದ ಈ ಒಂದು ಹೊಚ್ಚ ಹೊಸ ವಿಶೇಷವಾದ ಒಂದು ವಿಡಿಯೋಗೆ ನಿಮಗೆ ಸ್ವಾಗತ. ಕಣ್ಣಾದ ಕನ್ನಡಿಗರು ಈ ಸೀರೀಸ್ನ 11ನೇ ಸಂಚಿಕೆಯನ್ನ ನಾವಿವತ್ತು ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಹಾಗೆ ಇದು ಬರೀ ಕಣ್ಣಾದ ಕನ್ನಡಿಗರು ಸೀರೀಸ್ಗೆ ಅಷ್ಟೇ ಸೀಮಿತವಾಗಿರೋದಂತ ಅಲ್ಲ, ಇದರಲ್ಲಿ ನಾವು ಈ ವರ್ಷದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಯುಕ್ತ ಕೂಡ ಒಬ್ಬ ವಿಶೇಷ ಸಾಧಕರನ್ನ ಹಾಗೆ ನಮಗೆ ಸಹಾಯ ಮಾಡಿರುವಂತಹ ಒಬ್ಬ ವ್ಯಕ್ತಿಯನ್ನ ನಿಮಗೆ ಪರಿಚಯ ಮಾಡ್ಕೊಡಕ್ಕೆ ಹೊರಟಿದೀವಿ. ಇವರ ಹೆಸರು ನೀವೆಲ್ಲರೂ ಕೇಳಿರ್ಬೋದು, ಇಂದು ನಾಡಿಗ್ ಮೇಡಮ್. ಇವರ ಜೊತೆ ನಾವಿವತ್ತು ಇದೀವಿ. ಹಾಗೆ ನನ್ನ ಜೊತೆ ಇವತ್ತು ಈ ಸಂದರ್ಶನದಲ್ಲಿ ನಮ್ಮ ಕನ್ನಡ ತಂತ್ರಾಂಶದ ನಿರ್ವಾಹಕರಾದಂತಹ ರಾಜೇಶ್ ಕಿಣಿ ಇದ್ದಾರೆ. ನಮಸ್ತೆ.
ಫ್ರೆಂಡ್ಸ್ ಎಲ್ರಿಗೂ ನಮಸ್ಕಾರ.
ಸೊ ಇವತ್ತು ನಾವು ಇಂದು ನಾಡಿಗ್ ಮೇಡಮ್ ಬಗ್ಗೆ ತಿಳ್ಕೊಳಕ್ಕೆ ಹೊರಟಿದ್ವಿ. ಅವರ ಜೀವನ ಹೇಗಿತ್ತು, ಹಾಗೆ ನಮಗೆ ಅವರು ಮಾಡಿರುವಂತಹ ಸಹಾಯದ ಬಗ್ಗೆ ಇನ್ನಷ್ಟು ಡೀಪ್ ಆಗಿ ನಾವು ಇವತ್ತು ತಿಳ್ಕೊಳಕ್ಕೆ ಹೋಗೋಣ. ಮ್ಯಾಮ್ ನಮಸ್ತೆ.
ನಮಸ್ತೆ.
ಸೊ ಮ್ಯಾಮ್, ಇವತ್ತು ನಾವು ಕನ್ನಡ ತಂತ್ರಾಂಶ ಟೀಮ್ ಇಂದ ನಿಮ್ಮ ಜೊತೆ ಮಾತಾಡಕ್ಕೆ ಬಂದಿದ್ದೀವಿ.
ತುಂಬ ಸಂತೋಷ.
Happy to meet you ma'am. First of all, happy Women's Day.
Thank you, same to you also.
Thank you ma'am. Ma'am, ನಿಮ್ಮ ಫಸ್ಟ್ ನಿಮ್ಮ ಬೇಸಿಕ್ ಚೈಲ್ಡ್ಹುಡ್ ಮತ್ತೆ ನಿಮ್ಮ ಎಜುಕೇಶನ್ ಬಗ್ಗೆ ನಾವು ತಿಳ್ಕೊಬೋದಾ ಮ್ಯಾಮ್?
ಚೈಲ್ಡ್ಹುಡ್ ನಮ್ಮದು ತುಂಬ ದೊಡ್ಡ ಫ್ಯಾಮ್ಲಿ. ನಾವು 7 ಜನ ಅಕ್ಕ ತಂಗಿಯರು, 3 ಜನ ಅಣ್ಣ ತಮ್ಮಂದರು. ದೊಡ್ಡ ಫ್ಯಾಮ್ಲಿ ನಮ್ಮದು. ಬಟ್ ತುಂಬ ಇದಾಗಿದ್ದು, ಕ್ಲೋಸ್ ಆಗೇ ಇದ್ವಿ ಎಲ್ಲರೂ, ತುಂಬ ಅನ್ಯೋನ್ಯವಾಗಿದ್ವಿ. ಎಲ್ಲ ನಮ್ಮ ಅಣ್ಣಂದೆಲ್ಲ ಚೆನ್ನಾಗಿ ಓದಿದ್ದಾರೆ. ನಮ್ಮ ಅಣ್ಣ ಇದೆಲ್ಲ ಆರ್ಮಿಲಿದ್ದರು, ಬ್ರಿಗೇಡಿಯರ್ ಆಗಿ ರಿಟೈರ್ ಆದರು. ಇನ್ನೊಂದು ಅಣ್ಣ ಅವರು ಪ್ಯಾರಿ ಆ್ಯಂಡ್ ಕಂಪ್ನಿ ಕೆಲಸದಲ್ಲಿದ್ದರು. ನಮ್ಮ ಅಕ್ಕಂದರು ಎಲ್ಲ 4 ಜನ ಅಕ್ಕಂದರು, 2 ತಂಗಿರು ನನಗೆ, ಒಬ್ಬ ತಮ್ಮ. ನಾವು 10 ಜನ ಒಟ್ಟು.
ಮ್ಯಾಮ್, ನೀವು ಹುಟ್ಟಿ ಬೆಳೆದಿದ್ದು ಹಾಗೆ ನಿಮ್ಮ ಎಜುಕೇಶನ್ ಎಲ್ಲ ಎಲ್ಲಾಯ್ತು, ಹಾಗೆ ನೀವು ಏನು ಎಜುಕೇಶನ್ ಎಲ್ಲ?
ನಾನು ಮೈಸೂರಿನಲ್ಲೇ ಹುಟ್ಟಿದ್ದು, ಅಲ್ಲೇ ಬೆಳೆದು ಓದಿ ಅಂದೆಲ್ಲ ಇದಾದ್ಮೇಲೆ ಗ್ರ್ಯಾಜುಯೇಷನ್ ಆದಮೇಲೆ ಬ್ಯಾಂಗ್ಳೂರಿಗೆ ಬಂದ್ವಿ. ಇಲ್ಲಿ ಬಂದಮೇಲೆ ಮದುವೆ ಆದಮೇಲೆ, ಮದುವೆ ಆದಾಗಲಿಂದ ಇಲ್ಲೇ ಇದೆ.
ಮೇಡಮ್, ನೀವು ಏನು ಇದು ಮೇಡಮ್ ಅಂದ್ರೆ ನಿಮ್ಮ ಇದು ನೀವು ಯಾವ ಸಬ್ಜೆಕ್ಟಲ್ಲಿ ನಿಮ್ಮ ಇದು ನಿಮ್ಮ ಗ್ರ್ಯಾಜುಯೇಷನ್ ಆಯಿತು ಮತ್ತೆ ನೀವೆಲ್ಲರೂ ಕೆಲಸ ಮಾಡ್ತಿದ್ದೀರಾ?
ಗ್ರ್ಯಾಜುಯೇಷನ್ ಆಗಿದ್ದು ನಂದು ಆಗಿನ ಕಾಲದಕ್ಕೆ 3 ಸಬ್ಜೆಕ್ಟ್ ತಗೋಬೇಕಾಗಿತ್ತಲ್ಲ, political science, sociology and psychology.
Oh
ಓ,
ಹಾಂ, PSP, Praja Socialist Party ಅಂತಿದ್ವಿ ಇವಾಗೆಲ್ಲ.
nice. PSP. <laughs>
ಓಕೆ ಮ್ಯಾಮ್, ನೀವು ಅದಾದ್ಮೇಲೆ ಯಾವ್ದಾದ್ರು ವರ್ಕ್ ಮಾಡ್ತಿದ್ರಾ ಅಥವಾ ಹೇಗೆ?
ನಾನು MAಗೆ ಇದು ಮಾಡಿದ್ದೆ, ಸೇರಿಕೊಂಡಿದ್ದೆ.
ಓಕೆ.
ಬಟ್ ಅರ್ಧದಲ್ಲೇ ಬಿಡಬೇಕಾಯ್ತು, ಮೈಸೂರು ಬಿಟ್ಬಿಡ್ಬೇಕಾಯ್ತು.
ಓಕೆ.
ಅವಾಗೆಲ್ಲ ಸ್ವಲ್ಪ ನಮ್ಮ ಪೇರೆಂಟ್ಸ್ ಎಲ್ಲ ಇನ್ನು ಸ್ವಲ್ಪ ಓಲ್ಡ್ ನೋಷನ್ನವರು, ಅವ್ರಿಗೆ ಹಾಸ್ಟೆಲಲ್ಲಿ ಬಿಡೋಕ್ಕೆ ಇಷ್ಟ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ನಾನು ಡಿಸ್ಕಂಟಿನ್ಯೂ ಮಾಡಬೇಕಾಯ್ತು ಅರ್ಧದಲ್ಲೇ.
ಓಕೆ.
ನಾನು ಬೇರೆ ಏನೇನೋ ಬೇರೆ ಕೋರ್ಸುಗಳು ಅದು ಮಾಡ್ಕೊತಿದ್ದೆ ಅಷ್ಟೇ, ಟೈಮ್ ಪಾಸ್ಗೋಸ್ಕರ ಅಂತ.
Okay ma'am. So ಈಗ ನೀವು ನಮಗೋಸ್ಕರ ಎಷ್ಟೊಂದು ಬುಕ್ಸ್ಗಳನ್ನ ಓದಿ ರೆಕಾರ್ಡ್ ಮಾಡಿದ್ದೀರಾ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರನೇ. ಬಟ್ ನಿಮಗೆ ಈ ಪುಸ್ತಕಗಳನ್ನ ಓದೋ ಇಂಟ್ರೆಸ್ಟ್ ಯಾವಾಗಿಂದ ಶುರುವಾಗಿದ್ದು, ಮತ್ತೆ ನೀವು ಮುಂಚೆಯಿಂದನೂ ಬೇರೆ ಬೇರೆ ರೀತಿ ಬುಕ್ಸ್ಗಳನ್ನ ಓದ್ತಿದ್ರಾ ಹೇಗೆ ಮ್ಯಾಮ್?
ನಮಗೆ ಮೊದಲಿಂದ ಬುಕ್ಸ್ ಓದೋಕೆ ತುಂಬ ಇಷ್ಟ. ನಾವು ಊಟ ಮಾಡುವಾಗ ಕೂಡ ಬುಕ್ಸ್ ಓದ್ತಾ ಇದ್ವಿ. ಒಂಥರ ಬುಕ್ಸು ತುಂಬ ಅದೊಂದು ಪ್ಯಾಷನ್ ಇತ್ತು ನನಗೆ. ಎಲ್ಲ ನನ್ನ ಜವಾಬ್ದಾರಿ ಎಲ್ಲ ಕಳೆದ ಮೇಲೆ ಮನೇಲಿ ಹೊತ್ತುಗಳಿಗೆ ಬೇಜಾರಾಯ್ತಲ್ಲ, ಆವಾಗ ಏನಾದರೂ ಮಾಡಬೇಕು ಅನ್ನಿಸ್ತು. ಸೊ ನಮ್ಮದು ಒಬ್ಬರು ಫ್ರೆಂಡು ಹೇಳಿದ್ರು, ಹೀಗೆ ಮಿತ್ರ ಜ್ಯೋತಿ ಅಂತಿದೆ, ಅಲ್ಲಿ ಕೆಲಸ ಮಾಡೋದಾದ್ರೆ ಮಾಡಿ ಅಂತ. ಸೊ ಅದಕ್ಕೆ ಸೇರಿಕೊಂಡೆ ನಾನು 96 ಫೆಬ್ರವರಿಲಿ ಅಲ್ಲಿ ಸೇರಿದೆ ನಾನು. ಅಲ್ಲ, ಈಗ ಮೊದಲೆಲ್ಲ ಅಲ್ಲೆಲ್ಲ ಮೊದಲೆಲ್ಲ ಆಡಿಯೋ ಕ್ಯಾಸೆಟ್ ಇರೋದು, ಅದು ಮಾಡ್ತಾ ಇದ್ವಿ. ಆಮೇಲೆಲ್ಲ ಇಂಪ್ರೂವ್ ಆಗ್ತಾ ಬಂದು ಇವಾಗ ಪೆನ್ ಡ್ರೈವಿಗೆ ಹೋಗಿದೆ.
ಮೇಡಮ್, ನೀವು ಓದಿದ ಫಸ್ಟ್ ಬುಕ್ ಯಾವುದು ಅಂತ ನಿಮ್ಗೆ ಏನಾದ್ರು ಜ್ಞಾಪಕ ಇದ್ರೆ ಇದು ನೀವು ಆ ಬುಕ್ ಬಗ್ಗೆ ಹಂಚ್ಕೋಬೋದಾ ನಮಗೋಸ್ಕರ?
ಅದು ಅದ್ಯಾವುದೋ ಸಮಥಿಂಗ್ ಸೋಷಿಯಾಲಜಿ ಮೇಲೆ ಒಂದು ಬುಕ್ಕು, ಒಂದು 60 ಪೇಜಸ್ ಬುಕ್ನ ನಾನು ಮಾಡೋಕ್ಕೆ 3 ದಿನ ತಗೊಂಡೆ. ಫಸ್ಟ್ ಬುಕ್ಕಲ್ಲ, ತಪ್ಪಾಗುತ್ತೋ ಏನೋ ತಪ್ಪಾಗ್ಬಿಡುತ್ತೋ ಏನೋ ಅಂತ ಮಧ್ಯೆ ಮಧ್ಯೆ ಆಫ್ ಮಾಡ್ಕೊಂಡು ಓದಿ ಓದಿ ಟೈಮ್ ತಗೊಂಡೆ.
ಓಕೆ.
ಆಮೇಲೆ ಏನಿಲ್ಲ, ದೊಡ್ಡ ದೊಡ್ಡ ಬುಕ್ಸ್ ಎಲ್ಲ ಬೇಗ ಬೇಗ ಮುಗಿಸ್ಬಿಡ್ತಿದ್ದೆ.
ಸೊ ಮ್ಯಾಮ್, ನೀವು ಫಸ್ಟು ಸ್ಟಾರ್ಟ್ ಮಾಡುವಾಗ ಕ್ಯಾಸೆಟ್ ಎಲ್ಲ ಇತ್ತು ಅಲ್ಲ
ಆವಾಗ ಆಡಿಯೋ ಕ್ಯಾಸೆಟ್ ಇತ್ತು.
ಮ್ಯಾಮ್? ಇದುವರೆಗೂ ನೀವು ಯಾವ್ಯಾವ ಲ್ಯಾಂಗ್ವೇಜಸ್ ಅಲ್ಲಿ ಬುಕ್ಸ್ನ ಓದಿದ್ದೀರಾ ಮ್ಯಾಮ್?
ಕನ್ನಡ ಮೇನ್, ಅದು ನಂದು ಮಾತೃಭಾಷೆ, ಅದರಿಂದ ಕನ್ನಡಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಿದ್ದೆ.
ಓಕೆ.
ಇಂಗ್ಲೀಷಲ್ಲೂ ತುಂಬ ಓದಿದ್ದೀನಿ. ಮೊದಲು ಮೊದಲು ಹಿಂದಿ, ಆಮೇಲೆ ಹಿಂದಿ ಬೇಡ ಅವರುಗಳೇ ಮಾಡ್ತೀವಿ ಅಂತಂದರು. ಅಲ್ಲಿಂದ ಅವಾಗ ನಮ್ಮ ಮಾಡೋದೇ ಬಿಟ್ಬಿಟ್ವಿ, ನಮ್ಮ ಇದರಲ್ಲೇ ಮಾಡೋದು ಬಿಟ್ಬಿಟ್ವಿ. ಬರೀ ಇಂಗ್ಲೀಷ್ ಹಿಂದಿ ಎರಡೇ ಲ್ಯಾಂಗ್ವೇಜ್.
ಓಕೆ ಮ್ಯಾಮ್, ಸೊ ನಿಮಗೆ ಫಸ್ಟ್ ಫಸ್ಟ್ ಬುಕ್ಸ್ ಓದಕ್ಕೆ ಸ್ಟಾರ್ಟ್ ಮಾಡಿದಾಗ ಯಾವ ಥರನಾದ್ರೂ ರೆಸ್ಪಾನ್ಸ್ ಬಂದಿರೋದು ಅಥವಾ ನಿಮಗೆ ಕಂಟಿನ್ಯೂ ಮಾಡಬೇಕು ಅಂತ ಅನ್ಸಿರುವಂಥ ಏನಾದರೂ ನಿಮಗೆ ಮೋಟಿವೇಶನ್ ಕೊಡುವಂಥ ಘಟನೆಗಳು ಅಥವಾ?
ತುಂಬ ಜನ ನಮಗೆ ಕೆಲವು ನೀವೇ ಓದ್ಕೊಡಿ ಓದ್ಕೊಡಿ ಅಂದರು. ಅದು ಹೇಗೆ ಅವ್ರಿಗೆ ಇಷ್ಟ ಆಯಿತು ಗೊತ್ತಿಲ್ಲ, ಬಟ್ ಅವರು ನಮಗೆ ನೀವೇ ಓದಬೇಕು ನಮಗೆ ಅಂತ ಹೇಳೋರು. ನಮಗೆ ತುಂಬ ಖುಷಿನೂ ತರ್ತಾಯಿತ್ತು. ಸೊ ಇನ್ನೂ ಜಾಸ್ತಿ ಇಂಟ್ರೆಸ್ಟಿಂದ ಮಾಡ್ತಾಯಿದ್ದೆ.
ಹೌದು ಮೇಡಮ್, ನೀವು ಇದು ಇವತ್ತಿಗೂ ಕೂಡ ಈ ಇವ್ರದ್ದು ತ್ರಿವೇಣಿಯವ್ರದ್ದು ಬೆಕ್ಕಿನ ಕಣ್ಣು ಮತ್ತೆ ಇನ್ನೂ ಕೆಲವೆಲ್ಲ ಇದು
ಹಾಂ, ಹ್ಯಾಪಿ ಬರ್ತ್ಡೇ ತುಂಬ ಇದಾಗಿತ್ತು. ಅದನ್ನ ಹ್ಯಾಪಿ ಬರ್ತ್ಡೇ ತ್ರಿವೇಣಿದು ಓದಿದಾಗ ನಮ್ಮ ಹುಡುಗಿರಿಗೆ ಮುಂದೆ ಒಂದ್ಸಲಿ ಅದನ್ನ ಹಾಕಿ ಮಾಡಿದ್ರೆ ಎಲ್ಲರೂ ಅತ್ತು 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 ಬಿಟ್ರು.
ಹಾಂ
ಓ.
ಅದು ತುಂಬ ಒಂಥರ ವೆರಿ ಇಮೋಷನಲ್ ಇದಾಗಿತ್ತದು ಒಂಥರ. ಅದಕ್ಕೆ ನಾವು ಓದ್ಬೇಕಾದ್ರೆ ಸ್ವಲ್ಪ ಇಮೋಷನ್ಸ್ ಹಾಕಬೇಕಾಗತ್ತೆ ಕೆಲವು ನಾವೆಲ್ಸ್ಗೆ ಎಸ್ಪೆಷಲಿ. ಇದು ಸ್ವಲ್ಪ ಸೀರಿಯಸ್ ಆಗಿ ಓದ್ಬೋದು ಟೆಕ್ಸ್ಟ್ ಬುಕ್ಸು, ಬಟ್ ನಾವೆಲ್ಸ್ಗೆಲ್ಲ ಅವ್ರು ಇನ್ನು ಯಾವ್ಯಾವ ನಾವೆಲ್ ತಂದು ಕೊಡ್ತಿದ್ರು ಅದೆಲ್ಲ ಓದ್ತಾ ಇದ್ದೆ ನಾನು.
ಎಸ್, ಹೌದು ಮ್ಯಾಮ್. ನೀವು ಇದನ್ನ ನಮಗೋಸ್ಕರ ಅರ್ಥ ಮಾಡ್ಕೊಂಡು ನಿಮ್ಮ ಇಮೋಷನ್ಸ್ ಆ್ಯಡ್ ಮಾಡಿರೋದ್ರಿಂದಲೇ ಎಷ್ಟೋ ಜನಕ್ಕೆ ಇವತ್ತಿಗೂ ನಿಮ್ಮ ವಾಯ್ಸ್ ಚಿರಪರಿಚಿತ ಅಂತ ಅನ್ಸುತ್ತೆ, ನೆನಪಿರುತ್ತೆ. ಸೊ ಮ್ಯಾಮ್, ಇದುವರೆಗೂ ನೀವು ಒಟ್ಟಾರೆ ಕನ್ನಡ, ಇಂಗ್ಲಿಷ್, ಹಿಂದಿ ಎಲ್ಲ ಬುಕ್ಸ್ಗಳನ್ನ ಸೇರಿದ್ರೆ ಎಷ್ಟು ಬುಕ್ಸ್ಗಳನ್ನ ಓದಿ ರೆಕಾರ್ಡ್ ಮಾಡಿರಬಹುದು ಮ್ಯಾಮ್ ಏನಾದ್ರು?
ಮುಖ್ಯ I think 1000 ಅಂತೂ ದಾಟಿದೆ, 1200 300 books ಆಗಿದೆ.
Wow, nice ma'am.
ಹಾಂ, ಆಗಿದೆ ಆಗಿದೆ ಆಗಿದೆ. ಮೋಸ್ಟ್ಲಿ ಟೆಕ್ಸ್ಟ್ ಬುಕ್ಸ್ ಏನೇ, ಯಾರ್ಯಾರು ಅವ್ರವ್ರಿಗೆ ಯಾವ್ಯಾವ್ದು ಬುಕ್ಸ್ ಬೇಕೋ ಅದು ಕೇಳ್ತಾರೆ, ಅದು ಮಾಡ್ಕೊಡ್ತಾ ಇದ್ದೆ.
ಮೇಡಮ್, ಈಗ ನೀವು ಈ ಕ್ಯಾಸೆಟ್ ಟೈಮಲ್ಲೂ ಬುಕ್ಸನ್ನು ಓದ್ತಿದ್ರಿ, ಮತ್ತೆ ಈ ಪೆನ್ ಡ್ರೈವ್ ಸಿಡಿಗಳು ಬಂದ ಮೇಲೂ ನೀವು ಅಥವಾ ನೀವು ಸುಮಾರು ಪುಸ್ತಕಗಳನ್ನು ಓದಿ ಇದು ನಮಗೋಸ್ಕರ ರೆಕಾರ್ಡ್ ಮಾಡಿ ಕೊಟ್ಟಿದ್ದೀರಾ.
ಹಾಂ, ಹೌದು.
ಇದು ಪ್ರಶ್ನೆ ಏನು ಅಂದರೆ, ಈಗ ಟೆಕ್ನಾಲಜಿ ಅಂತ ಬಂದಾಗ ಕ್ಯಾಸೆಟ್ಟು ಇದು ಆ ಕ್ಯಾಸೆಟ್ ಟೈಮ್ ಅದೊಂದು ಬೇರೆ, ಮತ್ತೆ ಈ ಇದು ಈ ಲ್ಯಾಪ್ಟಾಪ್ ಅಥವಾ ಪೆನ್ ಡ್ರೈವ್ ಇದು ಮತ್ತೆ CD ಅಂತ ಬಂದಾಗ ಈ ಟೆಕ್ನಾಲಜಿಗಳನ್ನ ಕಲ್ತ್ಕೊಳ್ಳೋದಕ್ಕೆ ನಿಮಗೆ ಇದು ಏನಾದ್ರು ಚಾಲೆಂಜಿಂಗ್ ಅನಿಸ್ತಾ, ಮತ್ತೆ ನೀವು ಅದನ್ನ ಹೆಂಗೆ ಕಲ್ತ್ರಿ?
ಹಾಂ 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 ಹಾಂ. ನಮಗೆ ಹೇಳಬೇಕು ಅಂದರೆ ಇವರು ಒಬ್ಬರು ಲೈಬ್ರರಿಯನ್ ಇದ್ರಲ್ಲ, ರೆಡ್ಡಿ ಅಂತ, ಅವ್ರು ರೆಡ್ಡಿ ಸರ್ ಅವರೇ ನನಗೆ ಇದು ಮಾಡ್ತಾಯಿದ್ರು.
ಹಾಂ ಮೇಡಮ್, ಹಾಂ ರೆಡ್ಡಿ ಸರ್.
ಇಲ್ಲ ಶುರುವಿನ ಅಂದರೆ ಸ್ವಲ್ಪ ಸ್ವಲ್ಪ ಗೊತ್ತಿತ್ತು ಕಂಪ್ಯೂಟರ್ ಇದು, ಬಟ್ ಫೈನೆಸ್ಟ್ ಇವುಗಳನ್ನೆಲ್ಲ ಅವರು ಹೇಳ್ಕೊಡ್ತಾಯಿದ್ರು. ಪೆನ್ ಡ್ರೈವಿಗೆ ಟ್ರಾನ್ಸ್ಫರ್ ಮಾಡೋದು, ಇದು CD ಹಾಕ್ಕೊಳ್ಳೋದು ಎಲ್ಲನೂ.
ಮ್ಯಾಮ್, ನೀವು ಓದಿರುವಂತ ಹಲವಾರು ಪ್ರಕಾರದ ಪುಸ್ತಕಗಳಲ್ಲಿ ನಿಮ್ಗೆ ತುಂಬಾ ಇಷ್ಟ ಆಗುವಂತ ಒಂದು ಜಾನ್ರಾ ಯಾವ್ದು ಮ್ಯಾಮ್?
ಹಾಂ,
ಅಂದ್ರೆ ಈ ತರದ್ದು ನಂಗೆ ಓದಕ್ ಇಷ್ಟ ಅಥವಾ ರೆಕಾರ್ಡ್ ಮಾಡಕ್ ಇಷ್ಟ ಅನ್ನೋ ತರದ್ದು.
ನನಗೆ ಅಬ್ದುಲ್ ಕಲಾಂದು ಓದಿದ್ದೀನಿ, ತುಂಬ ಇಷ್ಟ.
ಓಕೆ.
ಆಮೇಲೆ A.K. Ramanujan, Subhash Chandra Bose ಮೇಲೆ ಒಂದು ಬುಕ್ ಇತ್ತು. ನನಗೆ ಕೆಲವೆಲ್ಲ ನಂಗೆ ತುಂಬ ಇಷ್ಟ, ಅದನ್ನ ನಾನು ಪದೇ ಪದೇ ಹಾಕೋತೀನಿ. ಕನ್ನಡದಲ್ಲಿ ಇದೆ DVGದು ಮಂಕುತಿಮ್ಮನ ಕಗ್ಗ, ಹಾಂ, ಅದನ್ನು ಓದಿದ್ದೀನಿ.
ಓಕೆ, ಅಂದ್ರೆ ಹೆಚ್ಚು ನೀವು ಸ್ಫೂರ್ತಿದಾಯಕ ಪುಸ್ತಕಗಳನ್ನ ಓದಕ್ಕೆ ಇಷ್ಟಪಡ್ತೀರಾ?
ಹಾಂ, ಹೌದು ಹೌದು.
ಮ್ಯಾಮ್, ಓಕೆ, ಇವತ್ತು ನಾವು ಮಹಿಳಾ ದಿನಾಚರಣೆ ಪ್ರಯುಕ್ತ ಕೂಡ ಈ ಒಂದು ಸಂಚಿಕೆ ಪ್ರಸ್ತುತಪಡಿಸ್ತಾ ಇರೋದ್ರಿಂದ ನೀವು ಒಬ್ಬ ಗೃಹಿಣಿಯಾಗಿ ಜೊತೆ ಜೊತೆಗೆ ಈ ತರದ್ದು ಒಂದು ವಾಲಂಟರಿ ಸರ್ವಿಸ್ ಕೊಡುವಾಗ ನಿಮ್ಗೆ ಎರಡನ್ನೂ ಬ್ಯಾಲೆನ್ಸ್ ಮಾಡಕ್ಕೆ ಏನಾದ್ರು ಚಾಲೆಂಜಸ್ ಅಂತ ಅನ್ನಿಸ್ತಾ ಮ್ಯಾಮ್? ಹೇಗೆ ಅದನ್ನ ನೀವು ಈಕ್ವಲ್ ಆಗಿ ಬ್ಯಾಲೆನ್ಸ್ ಮಾಡಿದ್ರಿ?
ನನಗೆ ಮನೆಯದು ಕಡೆದು ಅಷ್ಟು ಯೋಚನೆ ಇರಲಿಲ್ಲ ಎಲ್ಲ, ಯಾಕೆಂದರೆ ನನಗೆ ಎಲ್ಲ ಜವಾಬ್ದಾರಿ ಕಳೆದಿತ್ತು, ಮಕ್ಕಳೆಲ್ಲ ದೊಡ್ಡವರಾಗಿದೆ, ತುಂಬ ಟೈಮ್ ಇರೋದು. ಸೊ ಜಾಸ್ತಿ ಟೈಮ್ ನಾನು ಇದಕ್ಕೆ ಸ್ಪೆಂಡ್ ಮಾಡ್ತಾ ಇದ್ದೆ. ನಾನು ಆ್ಯಕ್ಚುಲಿ ರೆಗ್ಯುಲರ್ ಆಫೀಸ್ಗೆ ಹೋಗೋ ಥರನೇ 10 ಗಂಟೆಗೆ ಹೋಗಿ 2 ಗಂಟೆಗೆ ಬರ್ತಿದ್ದೆ. ಬೇಕು ಅಂದರೆ ಮಧ್ಯಾಹ್ನನೂ ಹೋಗ್ತಾ ಇದ್ದೆ. ಸೊ 5 ದಿನ, ವಾರಕ್ಕೆ 5 ದಿನ ನಾನು ಮಾಡ್ತಾ ಇದ್ದೆ. ಇದಲ್ಲದೆ ಮನೇಲಿ ಕೂಡ ತಗೊಂಬಂದು ಮಾಡ್ತಾ ಇದ್ದೆ. ಯಾರು ಅರ್ಜೆಂಟ್ ಅಂದರೆ ಮನೇಲಿ ಬಂದು ಮಾಡ್ಕೊಡ್ತಾ ಇದ್ದೆ.
ಓಕೆ ಮ್ಯಾಮ್, ಇದಕ್ಕೆ ನಿಮ್ಮ ಕುಟುಂಬದ ಕಡೆಯಿಂದ ಯಾವ ರೀತಿ ಬೆಂಬಲ ಸಿಕ್ತು ಅಥವಾ?
ಇಲ್ಲ, ಎಲ್ಲರೂ ತುಂಬಾನೇ ಎನ್ಕರೇಜ್ ಮಾಡಿದ್ರು. ನಾವು ಹಸ್ಬೆಂಡು, ಮಕ್ಕಳು, ಈವನ್ ನಮ್ಮ ಸೊಸೆಯರು ಕೂಡ ತುಂಬ ಎನ್ಕರೇಜ್ ಮಾಡಿದ್ದಾರೆ. ಯಾ,
ಎಲ್ಲರಿಗೂ ನಮ್ಮ ಎಲ್ಲ ಒಂದ್ ಸಮುದಾಯದ ಪರವಾಗಿ thanks ma'am. ಯಾಕಂದ್ರೆ ಒಬ್ರು ಒಂದು ಸೇವೆ ಮಾಡ್ಬೇಕು ಅಂತಂದ್ರೆ ಅದ್ ಒಬ್ರಿಂದ ಮಾತ್ರ ಸಾಧ್ಯ ಆಗಲ್ಲ.
ಇಲ್ಲ, ಹೌದು ಹೌದು, ಅದು ಖಂಡಿತ ಬೇಕು.
ಒಂದು ಕುಟುಂಬದ ಇಡೀ ಬೆಂಬಲ ಸಿಕ್ಕಿರೋದು.
ಹೌದು, ಇಲ್ಲ ತುಂಬಾನೇ ಬೆಂಬಲ ಕೊಟ್ಟರು ನಮಗೆ. ಒಂದೊಂದ್ಸತಿ ರಾತ್ರಿ ತುಂಬ ಹೊತ್ತಾಗೋದು, ಯಾರೂ ಏನು ಇದು ಮಾಡ್ತಿರ್ಲಿಲ್ಲ. ಆರಾಮಾಗಿ ಹೋಗ್ಬಿಟ್ಟು ಫೋನ್ ಮಾಡು, ಬಂದು ಕರ್ಕೊಂಡು ಹೋಗ್ತೀವಿ ಅಂತೆಲ್ಲ ಹೇಳೋರು. ಅದರಿಂದ ನನಗೇನು ನಂಗೆ ತುಂಬಾನೇ ಇಂಟ್ರೆಸ್ಟ್ ಇತ್ತು, ಇನ್ನೂ ಇದೆ, ಈಗಲೂ ಇದೆ. ಇವಾಗ ವಯಸ್ಸಾಗಿದೆ ನಮಗೆ, ಸ್ವಲ್ಪ ಡಿಮ್ಯಾಂಡ್ ಕಮ್ಮಿ ಆಗೋಗಿದೆ ಅಷ್ಟೇ.
ಮೇಡಮ್, ಇದು ನೀವು ಈಗಲೂ ಬುಕ್ಸ್ ಓದಿದ್ರೆ ಇದು ನಮಗೆ ಕೇಳೋದಕ್ಕೆ ತುಂಬಾ ಖುಷಿ ಆಗುತ್ತೆ.
ತುಂಬ ಸಂತೋಷ, ನೀವು ಅಷ್ಟೊಂದು ನನ್ನ ಮೇಲೆ ಇಟ್ಕೊಂಡಿದ್ದೀರಲ್ಲ.
ನಿಮ್ಮ ವಾಯ್ಸ್ಗೆ ಇದು ನಮ್ಮ ಕಮ್ಯುನಿಟಿಯಲ್ಲಂತೂ ಈಗಲೂ ಡಿಮ್ಯಾಂಡ್ ಇದೆ.
Thank you, thanks ಅಪ್ಪ.
ಮ್ಯಾಮ್, visually challenged ಕಮ್ಯುನಿಟಿ ಬಗ್ಗೆ ನಿಮ್ಗೆ ತಿಳಿದಿದ್ದು ಹೇಗೆ ಮ್ಯಾಮ್? ಅಂದ್ರೆ ನಿಮ್ಗೆ ಯಾವ ಅಭಿಪ್ರಾಯ ಬಂತು ಅಥವಾ ಹೇಗ್ ಅನ್ನಿಸ್ತು ಮ್ಯಾಮ್ ಈ ನಮ್ಮ ಕಮ್ಯುನಿಟಿ ಜೊತೆ ಬೆರೀತಾ, ಅಥವಾ ನಿಮ್ಗೆ ಏನ್ ಫೀಲ್ ಆಗಿತ್ತು?
ಮೂಲಕ ನಮಗೆ ಮೊದಲು ತುಂಬಾನೇ ಖಂಡಿತ ಹೇಳ್ಬೇಕು ಅಂತ ತುಂಬಾ ಆಶ್ಚರ್ಯ ಆಯ್ತು ನಮಗೆ. ನಾವೇ ಅನ್ಬಾರ್ದು, ಮೊದಲಿಂದ ಅದೇ ಬೇರೆ ಇದಿತ್ತು ಅಭಿಪ್ರಾಯಗಳು. ಬರೀ ಏನೋ ಒಂದು ಕಣ್ಣಿಲ್ದವ್ರು ಅಂದ್ರೆ ಬರೀ ಹಾಡಕ್ಕೆ ಲಾಯಕು ಇದು ಅಂತಂದ್ಬಿಟ್ಟು. ನಾವು ಇಲ್ಲಿ ಬಂದ ಮೇಲೆ ಜನಗಳು ನಿಮ್ಮಂಥ ಇವರುಗಳನ್ನ ನೋಡ್ಬಿಟ್ಟು ತುಂಬಾ ನನಗೆ ಒಂಥರ ಕೀಳು ಭಾವನೆ ಬಂತು. ಅಯ್ಯೋ, ಇಷ್ಟೆಲ್ಲ ಇಟ್ಕೊಂಡು ನಾವು ಎಲ್ಲ ಆಡ್ತೀವಿ, ಅವರೆಲ್ಲ ಎಷ್ಟು ಕಷ್ಟಪಡ್ತಾರೆ, ಎಷ್ಟು ಮುಂದೆ ಬಂದಿದ್ದಾರೆ ಅಂತ ತುಂಬ ಸಂತೋಷ ಆಗೋದು. ಒಂದು ಮಾತ್ರ ತಿಳ್ಕೊಂಡೆ, ಅವ್ರುಗಳಿಗೆ ಅಯ್ಯೋ ಅನ್ಬಾರ್ದು, ಅಯ್ಯೋ ಅನ್ಬಾರ್ದು, ಅವ್ರ ಜೊತೆ ಜೊತೆಯಾಗಿ ಮಾಡಬೇಕು ಕೆಲಸ.
ಹೌದು.
ಅವ್ರಿಗೆ ಬೇಕಾದಾಗ ಮಾಡಬೇಕು, ಅದೇ ನಂದು ಮುಖ್ಯವಾದ ಉದ್ದೇಶ ಆಗಿತ್ತು. ಅದೆಷ್ಟು ಮಟ್ಟಿಗೆ ಸಫಲವಾಯಿತೋ ಅದು ಗೊತ್ತಿಲ್ಲ, ಬಟ್ ನಂದು ಅದು ಆಸೆ ಇತ್ತು. 23 ವರ್ಷ ಮಾಡಿದೆ ನಾನು. ಇನ್ನೂ ಮಾಡೋಕ್ಕೆ ಆಸೆ ಈಗಲೂ ಇದೆ, ಬಟ್ ಇವಾಗ ಸಾಧ್ಯವಾಗಲ್ಲ, ದೂರ ಆಗ.
ಮೇಡಮ್, ನೀವು ಲಾಸ್ಟ್ ಓದಿ ಮುಗಿಸಿದ ಬುಕ್ ಯಾವುದು ಮೇಡಮ್?
ಮರ್ತೋಗ್ಬಿಟ್ಟಿದೆಯಪ್ಪ, ಯಾವುದು ಮಾಡಿದೆ ರೆಡ್ಡಿ ಜ್ಞಾಪಕ ಇರುತ್ತೆ, ನನಗೆ ಜ್ಞಾಪಕ ಇಲ್ಲ.
ಓಕೆ.
ಇಲ್ಲಿ ನಾನು ಕೊನೆಯ ಬುಕ್ ಮಾಡಾಗ ಮನೆ ಬಿಟ್ಟು ಬರೋಕ್ಕೆ 10 ದಿನದ ಮುಂಚೆ ಕೊನೆಯ ಬುಕ್ ಕೊಟ್ಟೆ.
ಓಕೆ.
ಕೊನೆಯ ಬುಕ್ಕು ರೆಡ್ಡಿಗೆ ಕೊಟ್ಟೆ. ಯಾವುದು ಅಂತ ಮರ್ತು ಹೋಗಿದೆ, ಯಾವುದೋ ಒಂದು ಟೆಕ್ಸ್ಟ್ ಬುಕ್ಕೆ ಆಯಿತು, 6 ವರ್ಷಕ್ಕೆ ಬಂತಲ್ಲ, ಮರ್ತು ಬಿಟ್ಟಿದ್ದೀನಿ.
ಮ್ಯಾಮ್, ನೀವು ಆಲ್ರೆಡಿ ಹೇಳಿದ್ದೀರಾ ನಿಮ್ಗೆ ಮೋಟಿವೇಶನಲ್ ಬುಕ್ಸ್ ಓದಕ್ಕೆ ಇಷ್ಟ ಅಂತ.
ಹಾಂ ಹಾಂ,
ಅದ್ರ ಜೊತೆಗೆ ನೀವು ನಿಮ್ಮ ಲೈಫಲ್ಲಿ ನನಗೆ ಇಷ್ಟ ಅಂತ ರೋಲ್ ಮಾಡೆಲ್ ಅಥವಾ ಇನ್ಸ್ಪಿರೇಷನ್ ಅಂತ ಯೋಚಿಸಿರುವಂತಹ ವ್ಯಕ್ತಿ ಯಾರು? ಯಾರು?
ಇವಾಗ ಇನ್ಯಾರೂ ಇಲ್ಲ, ಸುಧಾಮೂರ್ತಿ ಅವರೇ ನನಗೆ. ನನಗಿಂತ ಅವರ ವಯಸ್ಸಲ್ಲಿ ಚಿಕ್ಕವ್ರು ಇರ್ಬೋದು, ಬಟ್ ನಾನು ತುಂಬ ಅವ್ರಿಗೆ ಗೌರವ ಕೊಡ್ತೀನಿ, ಅವ್ರು ತುಂಬ ಇಷ್ಟಪಡ್ತೀನಿ. ಅವ್ರ ಕೆಲಸಗಳು, ಅವ್ರ ಇದು, ಅವ್ರದ್ದು, ಅವ್ರು ತುಂಬ ಹಾಸ್ಯವಾಗೂ ಮಾತಾಡ್ತಾರೆ, ತುಂಬ ಇಂಟೆಲಿಜೆಂಟಾಗೂ ಮಾತಾಡ್ತಾರೆ. ಒಂಥರ ಅವರೇ ನನಗೆ ರೋಲ್ ಮಾಡೆಲ್.
Nice ma'am. ನೀವು ಕೂಡ ಅದೇ ತರ ಎಷ್ಟೋ ಜನರಿಗೆ ಸಹಾಯ ಮಾಡ್ತಿದ್ದೀರಾ ಮ್ಯಾಮ್, ಮಾಡಿದ್ದೀರಾ ಆಲ್ರೆಡಿ. ಈಗಲೂ.
ಸಹಾಯ ಅಲ್ಲ, ಅದೊಂದು ಅಳಿಲ್ ಸೇವೆ ಅಷ್ಟೇ, ಒಂದು ಅಳಿಲ್ ಸೇವೆ ಅಷ್ಟೇ.
ಮೇಡಮ್, ಅದು ನಿಮ್ಮ ಒಂದು ಸಿಂಪ್ಲಿಸಿಟಿಯನ್ನು ತೋರಿಸುತ್ತೆ. ನೀವು ಎಷ್ಟು ಇದು ನೀವು ಮಾಡಿರೋ ಕೆಲಸ ಅದು ಎಷ್ಟು ಇಂಪ್ಯಾಕ್ಟ್ ಆಗಿದೆ ಅಂತ ಅದು ನಮಗೆ ಇದು ನಾವೆಲ್ಲ ಅದರದ್ದು ಬೆನಿಫಿಷಿಯರೀಸ್ ಆಗಿರೋದ್ರಿಂದ ಅದು ನಮಗೆ ತುಂಬ ಚೆನ್ನಾಗಿ ಗೊತ್ತಿದೆ.
ನನಗೆ ನೀವುಗಳೆಲ್ಲ ತುಂಬ ಇದು ತೋರಿಸ್ತೀರ ನನ್ನ ಮೇಲೆ ಅಭಿಮಾನ, ಅದು ಕಂಡುಬಿಟ್ರೆ ನನಗೆ ತುಂಬಾ ಸಂತೋಷನೂ ಆಗುತ್ತೆ, ಒಂಥರ ತಡ್ಕೊಳಕ್ಕಾಗಲ್ಲ, ಅಷ್ಟು ಇಮೋಷನಲ್ ಆಗ್ಬಿಡ್ತೀನಿ ನಾನು. ಎಲ್ಲ ಅಲ್ಲಿ ಇದ್ರಲ್ಲಿ ಹೋದರೆ, ಆರ್ಗನೈಸೇಷನ್ಗೆ ಹೋದರೆ, ಏನೋ ಫಂಕ್ಷನ್ನಲ್ಲಿ ಎಲ್ಲರೂ ಬಂದು ಇದು ಮಾಡ್ತಾರಲ್ಲ, ಆವಾಗ ಅಟ್ಲೀಸ್ಟ್ ಏನೋ ಒಂಚೂರು ಸೇವೆ ಮಾಡಿದ್ದೀನಿ ಸೊಸೈಟಿಗೆ ಇದಕ್ಕೆ ಅಂತ ಒಂದು ಸ್ವಲ್ಪ ಖುಷಿ ಆಗುತ್ತೆ.
ಮೇಡಮ್, ನೀವು ಇಷ್ಟು ಬುಕ್ಸ್ ಓದಿದ್ದೀರಾ, ಇಷ್ಟು ಬುಕ್ಸ್ ಓದಿದ್ರಲ್ಲಿ ಯಾವ್ದಾದ್ರು ಬುಕ್ಕನ್ನು ಓದ್ಬೇಕಾದ್ರೆ ನಿಮಗೆ ಓಕೆ ಇದು ಈ ಬುಕ್ ಓದೋದು ಸ್ವಲ್ಪ ಚಾಲೆಂಜಿಂಗ್ ಅಂತ ಅನ್ಸಿದ ಬುಕ್ ಯಾವ್ದಾದ್ರು ಇದೆಯಾ?
ಹಾಂ, ಆ ಥರ ಅದೇ ಹೇಳಿದ್ನಲ್ಲ, ಹೇಗೆ ರಾಮಾನುಜನ್ ತುಂಬ ಚೆನ್ನಾಗಿದೆ. ಅವರು ಒಂಥರ ಹಾಸ್ಯವಾಗೂ ಬರೀತಿದ್ರು, ಇದಾಗೂ ಬರಿತಾ ಇದ್ರು. ಅವ್ರದ್ದು ಒಂದು 2-3 ಸಲ ಓದಬೇಕು ಅನ್ಸುತ್ತೆ ನನಗೆ. ನಾನು ಮಾಡಿದ್ರೇನೆ ನನಗೇನೆ, ನನ್ನ ವಾಯ್ಸ್ಗೋಸ್ಕರ ಅಲ್ಲ, ಕಂಟೆಂಟು ಇದಕ್ಕೆ ಇದೆ, ನನಗೆ ಅದಿಷ್ಟ ಆಗುತ್ತೆ. ಸುಭಾಷ್ ಚಂದ್ರ ಬೋಸ್ ತುಂಬ ಇಂಪ್ಯಾಕ್ಟ್ ಅದ್ರದ್ದು ತುಂಬ ನನಗೆ. ಅವ್ರದ್ದು ಎಕ್ಸ್ಪೀರಿಯನ್ಸ್ ಅದೆಲ್ಲ ಓದ್ಬಿಟ್ರೆ ನಾವೆಲ್ಲ ತುಂಬ ಏನೇನೂ ಇಲ್ಲ ಸಮಾಜಕ್ಕೆ, ನಾವು ಏನೇನೂ ಮಾಡಿಲ್ಲ ಅನ್ಸ್ಬಿಡುತ್ತೆ ನಮಗೆ.
ಓಕೆ ಮ್ಯಾಮ್, ಈಗಿನ ನಿಮ್ಮ ಸದ್ಯದ ಲೈಫ್ ಈಗ ಹೇಗೆ ನಡೀತಿದೆ, ಇದ್ರ ಬಗ್ಗೆ ಏನಾದ್ರು?
ಇವಾಗ ನಾನು ಬೆಂಗಳೂರಿನಲ್ಲಿ ಸಿಟಿನಲ್ಲಿದ್ದು ಆ ಗಲಾಟೆ, ಆ ಟ್ರಾಫಿಕ್ಕು ಅದೆಲ್ಲ ಬೇಜಾರಾಗಿ ಇವಾಗ ದೂರ ಬಂದ್ಬಿಟ್ಟಿದ್ದೀನಿ. ರಿಟೈರ್ಮೆಂಟ್ ಹೋಮಲ್ಲಿದ್ದೀನಿ. ಇಲ್ಲಿ ನಮಗೆ ಕಮ್ಯುನಿಟಿ ತುಂಬ ಚೆನ್ನಾಗಿದೆ. ಒಂಥರ ಹೋಗೋಕ್ಕೆ ಇಷ್ಟ ಆಗಲ್ಲ, ಯಾರಾದ್ರು ಕರೆದ್ರೆ ಯಾಕಾದ್ರು ಕರೀತಾರಪ್ಪ ಅನ್ಸುತ್ತೆ. ಅಷ್ಟು ಮಟ್ಟಿಗೆ ಇಲ್ಲಿ ಹೊಂದ್ಕೊಂಡು ಹೊಟ್ಟೋಗ್ಬಿಟ್ಟಿದ್ದೀವಿ. ತುಂಬ ನಮ್ಮ ಏಜ್ ಗ್ರೂಪ್ನವರು ಎಲ್ಲ ಇಲ್ಲಿ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಒಂಥರ ಈ ಥರ ಲೈಫ್ ಇತ್ತ ನಮಗೆ ಅಂತ ಅನಿಸ್ತಾ ಇದೆ ಈಗ. ಮೊದಲೆಲ್ಲ ಅಲ್ಲಿ ಆ ಗಲಾಟೆ ಆ ಇದರಲ್ಲಿ ಇದ್ದು ಇದ್ದು ಇವಾಗ ಕಾಮಾಗಿ ತುಂಬ ಚೆನ್ನಾಗಿದೆ ಇಲ್ಲಿ. ಒಂಚೂರು ಟ್ರಾಫಿಕ್ ಗಲಾಟೆ ಇಲ್ಲ, ಏನೂ ಇದಿಲ್ಲ, ಎಲ್ಲ ತುಂಬ ಅನುಕೂಲ ಇದೆ ಇಲ್ಲಿ, ಎಲ್ಲ ಫೆಸಿಲಿಟಿ ಇದೆ.
ಮೇಡಮ್, ನೀವು ಇಲ್ಲಿದ್ದು ಈಗ ಇದು ಈಗ ಎಷ್ಟು ವರ್ಷ ಆಯಿತು ಮೇಡಮ್?
ಈಗ 5.5 years, 5.5 ವರ್ಷ ಆಯಿತು.
ಓಕೆ
2018 ಆಗಸ್ಟಲ್ಲಿ ಬಂದೆ. ಆಲ್ಮೋಸ್ಟ್ 6 years ಬರುತ್ತೆ ನೀನು.
ಮ್ಯಾಮ್, ನಿಮ್ಮ ಪ್ರಕಾರ ಲೈಫ್ ಒಂದು ಪರ್ಫೆಕ್ಷನ್ ಅಥವಾ ಒಂದು ಪರಿಪೂರ್ಣತೆ ಅಂತ ಯಾವಾಗ ಅನ್ಸುತ್ತೆ ಮ್ಯಾಮ್?
ನಾವು ಮಕ್ಕಳನ್ನ ದೊಡ್ಡವ್ರು ಮಾಡಿ ಅವರು ಓದಿ ಒಳ್ಳೆ ಕೆಲಸಗಳಲ್ಲಿ ಸೇರಿ ಸೆಟ್ಲ್ ಆಗ್ತಾರಲ್ಲ, ಅವಾಗ ನಮ್ಮ ಜವಾಬ್ದಾರಿ ಮುಗೀತು, ನಮ್ಮದು ಒಂಥರ ತೃಪ್ತಿ ಸಿಗತ್ತೆ ನಮಗೆ. ಅವಾಗ ಸಿಕ್ತು ನಮಗೆ. ಅವರುಗಳು ಇಬ್ರು, ನನಗೆ 2 ಮಕ್ಕಳು, ಅವ್ರದ್ದು ಓದು ಮುಗಿದು ಅವ್ರವ್ರ ಪಾಡಿಗೆ ಅವರು ಹೊರಗಡೆ ಕೆಲ್ಸಕ್ಕೆ ಹೋಗಲ್ಲ ಅಂತ ತಮ್ಮದೇ ಶುರು ಮಾಡಿದ್ರು. ಸ್ವಲ್ಪ ಶುರುವಿನಲ್ಲಿ ನನಗೆ ಭಯ ಆಗ್ತಾ ಇತ್ತು. ಅವಾಗೆಲ್ಲ ಇನ್ನೂ ಇದ್ರ ಕೆಲಸಗಳು ಗೌರ್ಮೆಂಟ್ ಕೆಲಸ ಅಂತಲೇ ಬೇಕಾಗಿರ್ಲಿಲ್ಲ. ಆಮೇಲೆ ಇವಾಗ ಏನಿಲ್ಲ, ಚೆನ್ನಾಗಿ ಸೆಟ್ಲ್ ಆಗ್ಬಿಟ್ಟಿದ್ದಾರೆ, ಚೆನ್ನಾಗಿ ಡೂಯಿಂಗ್ ವೆಲ್.
ಮೇಡಮ್, ನಿಮ್ಮ ಮಕ್ಕಳಿಬ್ರು ಏನು ಮಾಡ್ತಿದ್ದಾರೆ ಮೇಡಮ್? ಅವ್ರ ಬಗ್ಗೆ, ಇದು ನಿಮ್ಮ ಫ್ಯಾಮಿಲಿ ಬಗ್ಗೆ ಸ್ವಲ್ಪ ಹೇಳಿ ಮೇಡಮ್.
ನನ್ನ ಓಕೆ, ನಂದು ನಮ್ಮ ಹಸ್ಬೆಂಡು ಬಿಲ್ಡರ್ಸ್ ಆ್ಯಂಡ್ ಡೆವಲಪರ್ಸ್ ಆಗಿದ್ದು. ನಾವು ಹೋಗಿ ಜಾಗ ತಗೊಂಡು ಮನೆ ಕಾಂಪ್ಲೆಕ್ಸ್ ಕಟ್ಬಿಟ್ಟು ಮಾರ್ತಾ ಇದ್ವಿ.
ಓಕೆ.
ಆಮೇಲೆ ಅವರು ಹೋದ್ಮೇಲೆ ನಿಂತು ಹೋಗ್ಬಿಡ್ತು. ನನ್ನ ನನಗೆ 2 ಗಂಡು ಮಕ್ಕಳು. ದೊಡ್ಡವನು ಸ್ಟ್ರಕ್ಚರಲ್ ಇಂಜಿನಿಯರ್, ಸಿವಿಲ್ ಇಂಜಿನಿಯರ್ ಮಾಡಿ ME ಮಾಡಿ ಸ್ಟ್ರಕ್ಚರಲ್ ಇಂಜಿನಿಯರ್. ಅವನೆಲ್ಲ ತುಂಬ ಈ ಕಂಪನಿಗಳಿಗೆಲ್ಲ ಕನ್ಸಲ್ಟೆಂಟ್ ಆಗಿ ಅವನದೇ ಸ್ವಂತ ಬಿಸ್ನೆಸ್ ಮಾಡ್ತಾನೆ. ಎರಡನೇವನು ಆರ್ಕಿಟೆಕ್ಟ್. ಅವನಿಗೆ ಹೆಂಡತಿ ಕೂಡ ಆರ್ಕಿಟೆಕ್ಟು, ಇವಾಗ ಮಗ ಕೂಡ ಆರ್ಕಿಟೆಕ್ಟ್ ಆಗಿದ್ದಾನೆ. ಅವನು ಸ್ವಂತನೇ, ಎಲ್ಲರೂ ಸ್ವಂತನೇ ಮಾಡ್ತಾ ಇದ್ದಾರೆ.
ಓಕೆ ಮ್ಯಾಮ್, ಸೊ ನಿಮ್ಮ ಜೀವನದ ಉದ್ದಕ್ಕೂ ನೀವು ಒಂದು ರೀತಿಲಿ ನೀವು ಇಂಡಿಪೆಂಡೆಂಟ್ ಆಗಿ ಇನ್ನೊಬ್ಬರನ್ನ, ನಮ್ಮ ಕಮ್ಯುನಿಟಿಯನ್ನು ಇಂಡಿಪೆಂಡೆಂಟ್ ಆಗಿ ಓದಿ ಲಿಟ್ರೇಟ್ಸ್ ಆಗೋ ರೀತಿಯ ಸಹಾಯವನ್ನು ಮಾಡಿದ್ದೀರಾ. ಕೊನೆಯದಾಗಿ ನಮ್ಮ ಕಮ್ಯುನಿಟಿಗೆ ಏನಾದರೂ ಕಿವಿ ಮಾತು ಹೇಳಕ್ ಬಯಸ್ತೀರಾ ಮ್ಯಾಮ್? ಏನು ನೀವು ಸಲಹೆ ಕೊಡಕ್ ಇಷ್ಟಪಡ್ತೀರಾ?
ಏನೂ ಇಲ್ಲ, ನಮಗೆ ನಿಮ್ಮ ಎಲ್ಲ ನೀವು ಸ್ವತಂತ್ರವಾಗಿ ಎಲ್ಲ ಮಾಡೋದು ನೋಡಿ ತುಂಬ ಸಂತೋಷ ಆಗತ್ತೆ. ಒಂದು ಅದ್ರಲ್ಲಿ ಒಂದು ಸ್ವಲ್ಪ ಒಂದು ಅರ್ಧ ಪರ್ಸೆಂಟ್, ಎಷ್ಟು ಅರ್ಧ ಪರ್ಸೆಂಟ್ ಅಂದರೆ 0.5 ಅಷ್ಟು ಸ್ವಲ್ಪ ನಮಗೆ ಒಂಚೂರು ಗೊತ್ತಿದೆ, ನೋಡಿದ್ದೀನಿ, ಮಾಡಿದ್ದೀನಿ. ಏಕೆಂದರೆ ನಾವು ಟ್ರೈನಿಂಗ್ ಕೋರ್ಸ್ ಮಾಡ್ತಾ ಇದ್ವಿ, ಕೊಡ್ತಾ ಇದ್ವಲ್ಲ, ಆವಾಗೆಲ್ಲ ಗೊತ್ತಾಗ್ತಿತ್ತು. ಅವ್ರು ತುಂಬ ಬೇಗ ಕಲ್ತ್ಕೋತಾರೆ ಎಲ್ಲನೂ, ಅಡುಗೆಯಿಂದ ಹಿಡಿದು ಪ್ರತಿಯೊಂದು ಪರ್ಸನಲ್ ಹೈಜೀನ್.
ಮ್ಯಾಮ್, ನೀವು ಯಾವ ರೀತಿಯ ಟ್ರೈನಿಂಗ್ ಕೊಡ್ತಿದ್ರಿ, ಅದ್ರ ಬಗ್ಗೆ ಡೀಟೇಲ್ಸ್?
ಅವ್ರಿಗೆ ಬೇಸಿಕ್ ಟ್ರೈನಿಂಗ್. ತುಂಬ ಜನಕ್ಕೆ ಮನೆಗಳಲ್ಲಿ ಪಾಪ ಏನು ಕೆಲಸ ಮಾಡ್ದಿರ ಕೂಡಿಸ್ಬಿಡೋರು. ಅವ್ರಿಗೇನು ಬೇಸಿಕ್ ಟ್ರೈನಿಂಗ್ ಕೂಡ ಇರಲಿಲ್ಲ. ಟಾಯ್ಲೆಟ್ ಟ್ರೈನಿಂಗಿಂದ ಹಿಡಿದು ಅವ್ರಿಗೆ ಮನೆ ಕೆಲಸ, ಅಡುಗೆ ಮಾಡೋದು, ಟಾಯ್ಲೆಟ್ ಕ್ಲೀನ್ ಮಾಡೋದು, ಇದಾದ ಆಗ್ತಿದ್ದಾಗೆ ನೆಕ್ಸ್ಟ್ ಇದರಲ್ಲಿ ಅವ್ರನ್ನ ಹೊರಗಡೆ ಕರ್ಕೊಂಡು ಹೋಗೋದು, ಅವ್ರ ಶಾಪಿಂಗು, ಬ್ಯಾಂಕಿಗೆ ಹೋಗೋದು, ಅವರಾಗೇ ಹೋಗಿ ತರಕಾರಿ ತರೋದು ಎಲ್ಲ ಅವರಾಗ ಅವರೇ ಮಾಡ್ತಾಯಿದ್ರು. ಯಾರ ಜೊತೆಗೆ ಹೋಗ್ತಿರ್ಲಿಲ್ಲ. ಬೇರೆ ಏನೇನಾದ್ರು ಇವೆಲ್ಲ ಹೇಳ್ಕೊಡ್ತಾ ಇದ್ವಿ, ಬಾಸ್ಕೆಟ್ ಹಾಕೋದು, ಪೇಪರ್ ಬ್ಯಾಗ್ಸ್ ಮಾಡೋದು ಎಲ್ಲ. ತುಂಬ ಜನ ಅದರಿಂದ ಮುಂದೆ ಬಂದಿದ್ದಾರೆ.
ಸೊ ಮ್ಯಾಮ್, ಹಾಗಾದ್ರೆ ನೀವು ಏನೂ ಒಂದು ಇಂಪ್ರೂವ್ಮೆಂಟ್ ಇಲ್ಲದೆ ಇರೋ ಕಡೆಯಿಂದ, ಆ ಒಂದು ಸ್ಟೇಜಿಂದ ಕಂಪ್ಲೀಟ್ ಆಗಿ ಇಂಡಿಪೆಂಡೆಂಟ್ ಆಗೋ ಮಟ್ಟಿನವರೆಗೆ ಟ್ರೈನಿಂಗ್ ಕೊಟ್ಟಿದ್ದೀರಾ.
ಹೌದು,
ಸೊ ಹೇಗಿತ್ತು ಮ್ಯಾಮ್ ಆ ಎಕ್ಸ್ಪೀರಿಯನ್ಸ್?
ತುಂಬ ಚೆನ್ನಾಗಿತ್ತು.
ಯಾಕಂದ್ರೆ ತುಂಬಾ ಚಾಲೆಂಜಿಂಗ್ ಟಾಸ್ಕ್ ಅದು.
ಹೌದು, ಚಾಲೆಂಜಿಂಗ್. ಕೆಲವರು ಕಲ್ತ್ಕೊಳ್ಳೋಕೆ ಇಷ್ಟಪಡ್ತಿರ್ಲಿಲ್ಲ, ಒಂಥರ ಮೊಂಡುತನ ಮಾಡೋರು. ಅವ್ರುಗಳ್ನು ನಾವು ಮುಂದೆ ತಂದಿದ್ದೀವಿ. ಅವ್ರುಗಳ್ನು ಮುಂದೆ ತಂದು ಅವ್ರುಗಳೆಲ್ಲ ಇವಾಗೆಲ್ಲ ಕೆಲಸಗಳಲ್ಲಿ ಇದ್ದಾರೆ. ಒಳ್ಳೊಳ್ಳೆ ಕೆಲಸಗಳಲ್ಲಿ ಮದುವೆಗಳು ಮಾಡಿಸಿದ್ದೀವಿ. ಈ ಮದುವೆಗಳೆಲ್ಲ ಆಗಿದೆ. ತುಂಬಾ ವೆರಿ ಚಾಲೆಂಜಿಂಗ್ ಇದು. ಬಟ್ ಎಷ್ಟಾಗುತ್ತೋ ಅಷ್ಟು ಮಾಡಿದ್ದೀವಿ. ಹೊಗಳ್ಕೋಬಾರ್ದಕ್ಕೆ ಅಷ್ಟು ಮಾಡಿಲ್ಲ ಅಷ್ಟೇ.
ನೀವು ಯಾವತ್ತೂ ಅದನ್ನ ಗ್ರೇಟ್ ಅಂತ ಹೇಳಲ್ಲ ಮ್ಯಾಮ್, ಬಟ್ ಅದು ಒಬ್ಬರ ಜೀವನವನ್ನ ಕೂಡ ಕಟ್ಟಿಕೊಡೋ ಒಂದು ತುಂಬಾ ಒಂದು ಮಹತ್ವದ ಕೆಲಸನೇ.
ಇಲ್ಲ ಇಲ್ಲ,
ಅಂತದ್ರಲ್ಲಿ ಎಷ್ಟೋ ಜನರ ಜೀವನವನ್ನ ನೀವು ರೂಪಿಸಿದ್ದೀರ.
ಅದು ನಾನೊಬ್ಬಳೇ ಮಾಡಿಲ್ಲ, ಎಲ್ಲರೂ ಮಾಡಿದ್ದೀವಿ. ಅದರಿಂದ ನಾನು ಅದನ್ನ ನನಗೊಬ್ಬಳಿಗೆ ಕ್ರೆಡಿಟ್ ತಗೊಳ್ಳಲ್ಲ, ಎಲ್ಲರ ಜೊತೆ ಮಾಡಿದ್ವಿ ಅಷ್ಟೇ.
Yes ma'am. So finally ನಿಮ್ಮ ಕಡೆಯಿಂದ ಒಂದು ಮಾರ್ಗದರ್ಶನ ಅಥವಾ ಸಲಹೆ ಏನಿರ್ಬೋದು?
ನಮಗೆ ನಿಮ್ಗಳನ್ನೆಲ್ಲ ನೋಡಿದ್ರೆ ನಾವು ನಿಮ್ಗೇನು ಸಜೆಷನ್ ಆಗಲಿ ಇದು ಕೊಡಬೇಕು ಅನ್ಸಲ್ಲ. ಯಾಕೆಂದರೆ ನೀವೆಲ್ಲ ಎಷ್ಟು ಮುಂದೆ ಬಂದ್ಬಿಟ್ಟಿದ್ದೀರಾ ಅಂತಂದರೆ ನಮ್ಮದು ಕಾಂಟ್ರಿಬ್ಯೂಷನ್ ಏನೂ ಇಲ್ಲ ಅನ್ಸ್ಬಿಟ್ಟಿದೆ ಇವಾಗ. ಅಷ್ಟು ಚೆನ್ನಾಗಿ ನಮ್ಗೆ ತುಂಬ ಖುಷಿ ಆಗುತ್ತೆ ನೋಡಿದ್ರೆ. ಅದಕ್ಕೆ ನಮ್ಗೆ ಅಲ್ಲಿ ಹೋಗಬೇಕು, ಎಲ್ಲರನ್ನೂ ನೋಡ್ಕೊಳ್ಳೋದಕ್ಕೊಂದು ತುಂಬ ಆಸೆ ಆಗುತ್ತೆ. ಅದು ಸ್ವಲ್ಪ ಸಾಧ್ಯ ಆಗಲ್ಲ ದೂರದಿಂದ.
ದೂರ ಇರೋದ್ರಿಂದ ತುಂಬ ಖುಷಿ ಆಗುತ್ತೆ.
ಸೊ thanks ma'am, ಇಷ್ಟೊತ್ತರೆಗೂ ನಾವು ನಿಮ್ಮ ಬಗ್ಗೆ ತುಂಬ ತಿಳ್ಕೊಂಡ್ವಿ. ಇಷ್ಟು ದಿನ ನಾವು ಇದು ನಿಮ್ಮ ಬಗ್ಗೆ ನಮ್ಮೆಲ್ರಿಗೂ ಗೊತ್ತಿದ್ದಿದ್ದು ಇದು ನಿಮ್ಮ ಹೆಸರು ಮತ್ತು ನಿಮ್ಮ ಧ್ವನಿ ಮಾತ್ರ ಗೊತ್ತಿತ್ತು. ಬಟ್ ಇದು ಈ ನಮ್ಮ ಕಣ್ಣಾದ ಕನ್ನಡಿಗರು ಅನ್ನೋ ಈ ಕಾರ್ಯಕ್ರಮ ಏನಿದೆ, ನಾವಿದರಲ್ಲಿ ಏನು ಪ್ರಯತ್ನ ಮಾಡ್ತೀವಿ ಅಂದರೆ, ನಮಗೆ ನಮ್ಮ ಕಮ್ಯುನಿಟಿಗೆ ಯಾವ್ದಾದ್ರು ರೀತಿಯಲ್ಲಿ ಒಂದು ಹೆಲ್ಪ್ ಮಾಡಿರೋರು, ನಾವು ಅವ್ರ ಬಗ್ಗೆ ತಿಳ್ಕೊಂಡಿರ್ಬೇಕು ಅನ್ನೋ ಒಂದು ಉದ್ದೇಶ ಇದು ನಮ್ಮ ಈ ಒಂದು ಕಾರ್ಯಕ್ರಮದ್ದಾಗಿರುತ್ತೆ. ಮೇಡಮ್, ಇಷ್ಟೊತ್ತವರೆಗೂ ನಿಮ್ಮ ಜೊತೆ ಮಾತಾಡಿದ್ದು ತುಂಬ ಖುಷಿ ಆಯಿತು.
ನನಗೂ ಅಷ್ಟೇ, ನಿಮ್ಮನ್ನೆಲ್ಲ ಭೇಟಿ ಮಾಡಿ ತುಂಬ ಸಂತೋಷ ಆಗಿದೆ. ಒಂಥರ ನಂಗೆ ಇವಾಗ ಒಂದು ಸ್ವಲ್ಪ ಧನ್ಯತಾ ಭಾವ ಬಂದಿದೆ. ಇಂಥ ಮಕ್ಕಳ ಜೊತೆ ನಾನು ಇದ್ನಲ್ಲ, ಅವ್ರು ಇನ್ನೂ ನನ್ನ ಮೇಲೆ ಅಷ್ಟೊಂದು ಮರ್ಯಾದೆ ಗೌರವ ಇಟ್ಕೊಂಡಿದ್ದಾರೆ, ತುಂಬ ಸಂತೋಷ ಆಗುತ್ತೆ. ತುಂಬ thanks ನನಗೆ ಇದೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ.
Ma'am, thank you so much. ನೀವು ಹೇಳ್ದಾಗೆ ನೀವು ಅಲ್ಪ ಕಾರ್ಯ ಅಂತ ಅನ್ಕೊಂಡಿರ್ಬೋದು, ಬಟ್ ಇದು ಈ ಕಾರ್ಯಕ್ರಮದ ಮೂಲಕ ನಾವು ಕೂಡ ವೀಕ್ಷಕರಿಗೆ ಒಂದು ಮತ್ತೊಮ್ಮೆ ನೆನಪಿಸೋದೇನೆಂದ್ರೆ, ನಮಗೋಸ್ಕರ ಎಷ್ಟೊಂದು ಜನ ಅವರ ಶ್ರಮ ಹಾಗೆ ಅವರ ಸಮಯವನ್ನ ಮೀಸಲಿಟ್ಟು ನಮಗೋಸ್ಕರ ಏನಾದ್ರೂ ಒಂದು ಸಹಾಯ ಮಾಡಬೇಕು ಅಂತ ಮಾಡಿದ್ದಾರೆ. ಅದನ್ನ ನಾವು ಸದುಪಯೋಗಗೊಳಿಸ್ಕೊಂಡು ಇನ್ನಷ್ಟು ಬೆಳೆಯೋಕ್ಕೆ ಪ್ರಯತ್ನ ಮಾಡಬೇಕು ಅಂತ ಹೇಳ್ತಾ, ಮತ್ತೊಮ್ಮೆ ನಿಮ್ಮ ಈ ಅಮೂಲ್ಯ ಸಮಯಕ್ಕಾಗಿ ಧನ್ಯವಾದಗಳು madam. Thank you so much.
ತುಂಬ ಸಂತೋಷ, thank you so much.